ಐದನೇ ಬಾರಿ ಪ್ರಯತ್ನ. <laughs> ಸೊ ಪಾಪ ಆವಾಗಿಂದ ಒದ್ದಾಡ್ತಾರ, ಆಯ್ತಾನೆ ಇಲ್ಲ. ಹಾ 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 ಐದನೇ ಬಾರಿ. ಛೇ, ಭಾಳ ಕಷ್ಟ ಪಡ್ತಾರೆ, ಆಯ್ತಾನೆ ಇಲ್ಲ ಪಾಪ. ಇಲ್ಲಿ ನಿಂತ್ಕೊ ವಿಡಿಯೋ ಮಾಡು. ಎಸ್, ನೀಟಾಗಿ ಬರ್ತದೆ ಇಲ್ಲಿ ನೋಡಿ. ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯ ತಿರುವುಗಳಲ್ಲಿ ಜೋಪಾನ ಕಣ್ರಪ್ಪ, ನೋಡ್ಕೊಂಬನ್ನಿ. ಹಾ, ಆವಲೇ ಒಂದ್ಸಲ ಆಗ್ತಿತ್ತು, ಆದ್ರೆ ಹಗ್ಗಗಳು ತಡೆದು ಬಿಡ್ತಲ್ಲಿ. ಹಾ, ಏನ್ರಿ ಒದ್ದಾಡ್ತಿರೋದು ಅಪ್ಪ ಅಪ್ಪ ಸ್ವಾಮಿ, ಎಷ್ಟು ಕಷ್ಟ ಆಯ್ತದೆ ಗೊತ್ತಲ್ಲಿ. ಎತ್ತಾರೆ, ಕುಕ್ತಾರೆ, ಬೀಳಿಸ್ತಾರೆ, ಏನು ಮಾಡಕ್ಕಾಯ್ತಾ ಇಲ್ಲ. ಎತ್ತು ನಿಲ್ಸಕ್ಕಂತೂ ಆಯ್ತಾ ಇಲ್ಲ. ಸತತ ಪ್ರಯತ್ನ. ಕಲ್ಲು ಹಾಕ್ತಾರೆ, ಏನೇನೋ ಮಾಡ್ತಾರೆ ಪಾಪ. ಹಾ, ಐಡಿಯಾ ಉಪಯೋಗಿಸ್ತವ್ರೆ. ಗಾಡಿ ಎತ್ತಿ ಕಲ್ ಮೇಲೆ ಮಡಿಕೊಂಬಿಟ್ರು. ಅಲ್ಲಿ ನೋಡ್ರಿ, ಅಲ್ಲಿ ನೋಡಿ, ನೀಟಾಗಿ ಕಾಣಿಸ್ತೈತೆ ನೋಡಿ. ಹಾ, ಈಗ ಮಡಗಿದ್ರು ಕಲ್ ಮೇಲೆ. ಓ, ಕಲ್ಲೇ ಪುಡಿ ಪುಡಿ. ಅಯ್ಯೋ ಶಿವ, ನನಗೆ ಹುಚ್ಚಿಡ್ಕತ ಹೋಗತ್ತಾಗೆ. ಇದು ನೋಡಿ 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 ನನಗೆ ತಲೆ ಕೆಟ್ಟೋಯ್ತು.
ವಾ ಬಿಚ್ತಾ ಆಗತ್ತಾಗೆ ಇವತ್ತಾಗಲ್ಲ ಅನ್ಸುತ್ತೆ ಕೆಲಸ. ಏ ಹೊರಟೋಯ್ತೀನಿ ಅಷ್ಟೇ. ನಾನಿದು ಸಕ್ಸಸ್ ಆಗಲಿ ಅಂತ ಕಾಯ್ತಾವ್ನಿ, ಆಯ್ತಾನೆ ಇಲ್ವಲ್ಲ ಗುರು. ಹೋಯ್ತು ಫೇಲರ್. ಓ ಇದೇನು ಹಿಂಗೆ ಜಾಮ್ ಆಗೋಯ್ತು? ಹಾಂ, ಎಲ್ಲ ಬಸ್ ಬಂದು ಸಿಕ್ಕಾಕತ್ತಲ್ಲ. ಹ್ಞೂ ಸರಿ, ಇನ್ನು ಐದನೇ ಬಾರಿನೂ ಫೇಲ್ ಆಯಿತು. ಇನ್ನು ಆರನೇ ಬಾರಿ ಆರನೇ ಬಾರಿ ಟ್ರೈ ಮಾಡೋಣ ಇರಿ.